ಸೊ ಗೆಳೆಯರೇ, ಕಾಲವು ಬದಲಾಗುತ್ತಿದ್ದಂತೆ ಆ ಕಾಲಕ್ಕೆ ತಕ್ಕಂತೆ ಶಕ್ತಿಯು ಕೂಡ ಬದಲಾಗ್ತದೆ. ಈ ಮಾತು ಅಮೆರಿಕ ಮತ್ತು ಭಾರತದ ಬದಲಾಗುತ್ತಿರುವ ಪರಿಸ್ಥಿತಿಗೆ ಸಂಪೂರ್ಣವಾಗಿ ಹೊಂದಿಕೆ ಆಗ್ತದೆ. ವಿಶ್ವದಲ್ಲಿ ಅಮೆರಿಕವು ಸೂಪರ್ ಪವರ್ ಅಂತಾನೆ ಗುರುತಿಸಲ್ಪಟ್ಟಿದೆ. ಆದರೆ ಬದಲಾಗುತ್ತಿರುವ ಈ ಕಾಲಕ್ಕೆ ತಕ್ಕಂತೆ ನಮ್ಮ ಭಾರತವು ಹೊಸ ಶಕ್ತಿಯಾಗಿ ಹೊರಹೊಮ್ತಾ ಇದೆ. ಇತ್ತೀಚೆಗಷ್ಟೇ ಈ ಬದಲಾವಣೆಯತ್ತ ಬೊಟ್ಟು ಮಾಡಿ ಅಮೆರಿಕದ ನೌಕಾಪಡೆ ಹೇಳಿಕೆ ನೀಡಿ ಎಲ್ಲರನ್ನ ಅಚ್ಚರಿಗೊಳಿಸಿದೆ. ಅಮೆರಿಕದ ನೌಕಾಪಡೆ ಏನ್ ಹೇಳಿದೆ ಅಂದ್ರೆ, ಮುಂದಿನ ಕೆಲವು ವರ್ಷಗಳಲ್ಲಿ ಭಾರತವು ಅಮೆರಿಕದ ಹಡಗು ನಿರ್ಮಾಣದ ಶಕ್ತಿಯನ್ನ ಕಸಿದುಕೊಳ್ಳುವ ಮೂಲಕ ಒಂದು ಹೊಸ ಶಕ್ತಿಯಾಗಿ ಹೊರಹೊಮ್ಮಲಿದೆ ಅಂತ. ಇತ್ತೀಚೆಗಷ್ಟೇ ಬ್ರಿಟನ್ನ ಮಾಜಿ ಪ್ರಧಾನಿ ಟೋನಿ ಬ್ಲೇರ್ ಅವರು ಮುಂದಿನ ದಿನಗಳಲ್ಲಿ ಭಾರತವು ವಿಶ್ವದ ಮೂರು ಪ್ರಮುಖ ಶಕ್ತಿಗಳಲ್ಲಿ ಒಂದಾಗಲಿದ್ದು, ಈ ಲಿಸ್ಟಲ್ಲಿ ಅಮೆರಿಕ ಮತ್ತು ಚೀನಾ ಜೊತೆಗೆ ಭಾರತವು ಕೂಡ ಸೇರಲಿದ್ದು, ಯಾವುದೇ ರೂಪದಲ್ಲಿ ಭಾರತವು ಚೀನಾ ಅಮೆರಿಕಕ್ಕಿಂತ ಕಡಿಮೆ ಏನಿರುವುದಿಲ್ಲ ಅನ್ನೋ ದೊಡ್ಡ ಹೇಳಿಕೆ ನೀಡಿದರು. ಭಾರತವು ಪ್ರಮುಖ ಸೂಪರ್ ಪವರ್ ಆಗಿ ಹೊರಹೊಮ್ಮುತ್ತದೆ ಅನ್ನೋ ನಂಬಿಕೆ ಅವರಿಗಿದ್ದು, ಈಗ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚಲನ ಮೂಡಿಸಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದೀಗ ಅಮೆರಿಕ ನೌಕಾಪಡೆ ಕೂಡ ಇದೇ ರೀತಿಯ ಹೇಳಿಕೆ ನೀಡಿದ್ದು ಎಲ್ಲರ ಗಮನ ಸೆಳೆದಿದೆ. ಇವತ್ತಿಗೆ ಭಾರತ ಹಡಗು ನಿರ್ಮಾಣ ಕ್ಷೇತ್ರದಲ್ಲಿ ಅಮೆರಿಕಕ್ಕಿಂತ ಹಿಂದುಳಿದಿದ್ದರೂ ಮುಂದಿನ ಹತ್ತು ವರ್ಷಗಳಲ್ಲಿ ಈ ಕ್ಷೇತ್ರದಲ್ಲಿ ಅಮೆರಿಕಾದ ಬಹುದೊಡ್ಡ ಶಕ್ತಿಯನ್ನ ಭಾರತ ಕಿತ್ತುಕೊಳ್ಳಲಿದೆ. ಯುಎಸ್ ನೌಕಾಪಡೆಯು ಅಮೆರಿಕ ತನ್ನ ಹಡಗು ನಿರ್ಮಾಣದ ಸಾಮರ್ಥ್ಯ ಮತ್ತು ಕೌಶಲ್ಯಗಳ ಒಂದು ದೊಡ್ಡ ಭಾಗವನ್ನ ಕಳೆದುಕೊಳ್ಳುತ್ತದೆ ಅನ್ನೋದನ್ನ ಹೇಳಿಕೊಂಡಿದೆ. ಇದರಿಂದಾಗಿ ಅವರಿಗೆ ಭಾರಿ ಆರ್ಥಿಕ ನಷ್ಟವನ್ನುಂಟು ಮಾಡಬಹುದು. ಅಮೆರಿಕದ ಡಿಫೆನ್ಸ್ ಕಂಪನಿಗಳು ಮತ್ತು ಹಡಗು ನಿರ್ಮಾಣದ ಉದ್ಯಮದಲ್ಲಿ ಸುಮಾರು ಇಪ್ಪತ್ತೊಂದು ಲಕ್ಷ ಉದ್ಯೋಗಗಳನ್ನು ಕಳೆದುಕೊಳ್ಳುವ ಅಪಾಯವಿದ್ದು ಅಮೆರಿಕಾಗೆ ಒಂದು ದೊಡ್ಡ ಚಿಂತೆಯ ವಿಷಯವಾಗಿದೆ. ಅಮೆರಿಕದ ನೌಕಾಪಡೆಯು ಯುಎಸ್ನಲ್ಲಿ ಹಡಗು ನಿರ್ಮಾಣವು ಇನ್ಮುಂದೆ ವೆಚ್ಚ ಪರಿಣಾಮಕಾರಿಯಲ್ಲ ಅಂತ ಹೇಳ್ತಾ ಇದೆ. ಆದರೆ ಭಾರತವು ಮಾನವ ಶಕ್ತಿಯ ಕೊರತೆಯನ್ನು ಹೊಂದಿಲ್ಲ, ಆದ್ದರಿಂದ ಈ ವಲಯದಲ್ಲಿ ವೇಗವಾಗಿ ಮುಂದುವರಿಯಬಹುದು. ಹಡಗು ನಿರ್ಮಾಣದಲ್ಲಿ ಭಾರತದ ತ್ವರಿತ ಏರಿಕೆಯು ಅಮೆರಿಕಾದ ಚಿಂತೆಗೆ ಒಂದು ದೊಡ್ಡ ಕಾರಣವಾಗಿದೆ. ಯಾಕಂದ್ರೆ ಭಾರತವು ಇತ್ತೀಚೆಗೆ ರಷ್ಯಾದೊಂದಿಗೆ ಇಪ್ಪತ್ನಾಲ್ಕು ಸರಕು ಹಡಗುಗಳನ್ನು ನಿರ್ಮಿಸುವ ಒಪ್ಪಂದಕ್ಕೆ ಸಹಿ ಹಾಕಿದೆ. ಇದರಿಂದ ಅದು ತನ್ನ ಸ್ಥಾನವನ್ನ ಮತ್ತಷ್ಟು ಬಲಪಡಿಸಿದೆ. ಇದನ್ನು ಹೊರತು ಕಳೆದ ಕೆಲವು ವರ್ಷಗಳಲ್ಲಿ ಭಾರತೀಯ ಶಿಪ್ಯಾರ್ಡ್ ತಮ್ಮ ಉತ್ಪಾದನಾ ಸಾಮರ್ಥ್ಯವನ್ನ ಆಗದವಾಗಿ ಅಭಿವೃದ್ಧಿಪಡಿಸಿದ್ದು, ಇದರಿಂದ ಭಾರತದಲ್ಲಿ ಹಡಗು ನಿರ್ಮಾಣವು ಅಗ್ಗವಾಗಿದೆ ಮತ್ತು ಜಾಗತಿಕ ಮಾರುಕಟ್ಟೆಯನ್ನು ಇದು ಆಕರ್ಷಿಸುತ್ತಿದೆ. ಈ ರೀತಿಯ ಪರಿಸ್ಥಿತಿ ಭಾರತವು ಮುಂದುವರಿಸಿದ್ರೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಅಮೆರಿಕ ಒಂದು ಟ್ರಿಲಿಯನ್ ಡಾಲರ್ಗೂ ಹೆಚ್ಚು ನಷ್ಟವನ್ನ ಅನುಭವಿಸಬಹುದು ಅನ್ನೋದನ್ನ ಯು ಎಸ್ ನೌಕಾಪಡೆಯು ಬಹಿರಂಗಪಡಿಸಿದೆ. ಇದಕ್ಕೆ ಕಾರಣ ಏನಂದ್ರೆ, ಭಾರತವು ತನ್ನ ಹಡಗು ನಿರ್ಮಾಣ ಸಾಮರ್ಥ್ಯವನ್ನ ಬಲಪಡಿಸಿದ್ದು ಅದನ್ನ ದೊಡ್ಡ ಜಾಗತಿಕ ಹಬ್ನ ರೂಪದಲ್ಲಿ ಸ್ಥಾಪಿಸಿದೆ. ಭಾರತದಲ್ಲಿ ಅಗ್ಗದ ಮತ್ತು ನುರಿತ ಮಾನವ ಸಂಪನ್ಮೂಲಗಳ ಲಭ್ಯತೆ ಮತ್ತು ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಉತ್ಪಾದನಾ ಸಾಮರ್ಥ್ಯವು ಅಮೆರಿಕಾಗೆ ದೊಡ್ಡ ಸವಾಲಾಗಿ ಪರಿಣಮಿಸುತ್ತಿದೆ. ಮುಂದಿನ ವರ್ಷಗಳಲ್ಲಿ ತನ್ನ ಹಡಗು ನಿರ್ಮಾಣ ಸಾಮರ್ಥ್ಯ ದುರ್ಬಲಗೊಳ್ಳಲಿದ್ದು, ಭಾರತವು ಈ ವಲಯದಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ ಅನ್ನೋದರ ಬಗ್ಗೆ ಅಮೆರಿಕ ಭಯ ಪಡ್ತಾ ಇದೆ. ಈ ಬದಲಾವಣೆಗಳೇ ಅಮೆರಿಕಾಗೆ ದೊಡ್ಡ ಆರ್ಥಿಕ ನಷ್ಟವನ್ನುಂಟು ಮಾಡಬಹುದು. ಅದಕ್ಕಾಗಿ ಅಮೆರಿಕದ ನೌಕಾಪಡೆಯು ಭಾರತದ ಈ ಉದಯೋನ್ಮುಖ ಸ್ಥಿತಿಯು ಅಮೆರಿಕಾಗೆ ಎಚ್ಚರಿಕೆಯಾಗಿದೆ ಅನ್ನೋದನ್ನ ಬಹಿರಂಗಪಡಿಸಿದೆ. ಸದ್ಯಕ್ಕೆ ಈ ಶಕ್ತಿಯ ಸಮತೋಲನವು ಕಾಲಕ್ಕೆ ತಕ್ಕಂತೆ ಬದಲಾಗ್ತದೆ ಅನ್ನೋದು ಈಗ ಸ್ಪಷ್ಟವಾಗಿದೆ. ಅಮೆರಿಕ ಇವತ್ತು ಸೂಪರ್ ಪವರ್ ಇದೆ, ಆದರೆ ಭಾರತದ ಉದಯೋನ್ಮುಖ ಹೆಜ್ಜೆಗಳಿಂದ ಊಹಿಸುವುದು ಕಷ್ಟಕರವಾಗಿದೆ. ಯಾಕಂದ್ರೆ ಭವಿಷ್ಯದಲ್ಲಿ ಭಾರತವು ಕೂಡ ಒಂದು ಪ್ರಮುಖ ಶಕ್ತಿಶಾಲಿಯಾಗಲಿದೆ. ಸೊ ಗೆಳೆಯರೆ, ಅಮೆರಿಕದ ನೌಕಾಪಡೆಯ ಈ ಹೇಳಿಕೆಯು ಭಾರತದ ಬೆಳೆಯುತ್ತಿರುವ ಶಕ್ತಿಯನ್ನ ಇನ್ನು ಮುಂದೆ ನಿರ್ಲಕ್ಷಿಸಲಾಗುವುದಿಲ್ಲ ಅನ್ನೋದನ್ನ ತೋರಿಸುತ್ತಿದೆ.